ಪ್ರಿಯ ವೀಕ್ಷಕರೇ, ಸುದ್ದಿ ಸ್ಫೋಟ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕವಲಗುಡ್ಡ ಗ್ರಾಮದಲ್ಲಿ ಕೆಎಸ್ ಈಶ್ವರಪ್ಪ ಹೇಳಿಕೆ. ಸಿದ್ದರಾಮಯ್ಯನಿಗೆ ತಲೆ ಸರಿಲ್ಲ, ಅವರು ಒಬ್ಬ ವಕೀಲರು ಅಂತ ಹೇಳಿಕೊಳ್ಳಲು ನಾಚಿಕೆಯಾಗಬೇಕು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿದೆ. ರಾಮ ಮಂದಿರ ಮತ್ತು ಬಾಬರಿ ಮಸೀದಿಯ ವಿವಾದ ತೀರ್ಪು ಇತ್ಯರ್ಥವಾಗಿದೆ. ಆದರೂ ಸಿದ್ದರಾಮಯ್ಯ ಅದು ವಿವಾದಿತ ಸ್ಥಳ ಎನ್ನುತ್ತಿದ್ದಾರೆ. ಅವರು ವಕೀಲರು ಅಂತ ಹೇಳಿಕೊಳ್ಳಲು ನಾಚಿಕೆ ಆಗಬೇಕು. ಅವರಿಗೂ ನಮಗೂ ತಿಕ್ಕಾಟ ಇದೆ. ಅವರು ಕಾಂಗ್ರೆಸ್, ನಾನು ಬಿಜೆಪಿ. ಸರ್ಕಾರದ ಸಚಿವರು, ಶಾಸಕರು ಮತ್ತು ಮಠಾಧೀಶರು ಮೀಸಲಾತಿ ಹೋರಾಟದಲ್ಲಿ ಭಾಗಿಯಾದ ವಿಚಾರ. ಜನಪ್ರತಿನಿಧಿಗಳು, ಮಠಾಧೀಶರು ಇರುವುದೇ ಬಡವರ ದೀನರ ಏಳಿಗೆಗಾಗಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರಕಾರ ಮೀಸಲಾತಿ ಕೇಳುವ ಹಕ್ಕು ಎಲ್ಲರಿಗೂ ಇದೆ. ವರದಿಗಾರರು ಶ್ಯಾಮ್ ಕಾಂಬ್ಳೆ. ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್ ಚಾನೆಲ್.
ಬಡವ್ರಿಗೂ ಕೂಡ ಮೀಸಲಾತಿ ಸಿಗಬೇಕು ಅಂತ ಜಗದ್ಗುರು ಹೊರಟಿರಲ್ಲ, ಇದು ತುಂಬಾ ಸಂತೋಷ ನನಗೆ.
ಮಾಜಿ ಸಚಿವರ ಜನಪ್ರಿಯ ಶಾಸಕರಾದ
ಸರ್, ಸರ್ಕಾರದ
ಎಸ್ ಟಿ ಮೀಸಲಾಗಿ ನಡೀತಾರ ಹೋರಾಟದಲ್ಲಿ ಸಿದ್ದರಾಮಯ್ಯನವರು ಪಾಲ್ಗೊಳ್ತಾನೆ ಇಲ್ಲ.
ಸತೀಶ್ ಅಣ್ಣ ಜಾರಕಿಹೊಳಿ ಅವರೇ,
ಅವ್ರಿಗೆ ಕೇಳ್ರಿ,
ಹಾ, ಅಲ್ಲ,
ಸರ್ ಈಗ
ಅವರೇ ಕೇಳಪ್ಪ.
ನಿಮಗೂ ಅವ್ರಿಗೂ ತಿಕ್ಕಾಟ ಇದೆ ಅಂತ ಹೇಳಿ
ಏ
ಕಾಂಗ್ರೆಸ್ ಪಕ್ಷದ
ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ನನಗವ್ರು ಅವ್ರ ತಿಕ್ಕಾಟ ಇದೆ, ಅವ್ರಿಗೆ ಅವ್ರ ಕಾಂಗ್ರೆಸ್, ನಾನು ಬಿಜೆಪಿ ತಿಕ್ಕಾಟ ಇದೆ.
ಮುಖಂಡರ ಚಿಂಗಳೆ ಅಣ್ಣ ಅವರೇ, ಕಿರಣ್ ಅಣ್ಣ ಪಾಟೀಲ್ ಅವರೇ,
ಸರ್ಕಾರದ ಪರವಾಗಿ ಸರ್ಕಾರದ ಸಚಿವರು, ಶಾಸಕರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಸರ್. ಈಗ
ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದಿದ್ದಾರೆ ಸಚಿವರು, ಸರ್ ಎಲ್ಲರೂ ಮಾಡ್ಕೊಂಡೇ ಬಂದಿದ್ದಾರೆ, ಇಲ್ಲ ಅಂತಲ್ಲ.
ಯುವ ನಾಯಕ ಚಿದಾನಂದ ಸೌದಿ ಅವರೇ,
ಕೇಂದ್ರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಈ ಹೋರಾಟ ಸಮಿತಿ ಮಧ್ಯೆ ಕೊಂಡೆ ಹಾಕಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ವೇದಿಕೆ ಮೇಲೆ ಹಾಜರಿರುವಂತ ಎಲ್ಲ ಹಿರಿಯರೇ, ಗಣ್ಯ ಮಾನ್ಯರೇ,
ಸರ್, ಸುಪ್ರೀಂ ಕೋರ್ಟ್ ತೀರ್ಪು ವಿವಾದಿತ ರಾಮ ಮಂದಿರ ಅಂತ ಹೇಳ್ತಾರೆ ಸರ್.
ಸರ್ ಮಂದಿರ ಅಂತ ಹೇಳ್ತಾ ಇದಾರಲ್ಲ ಸರ್,
ಸಿದ್ದರಾಮಯ್ಯನವ್ರಿಗೆ ತಲೆ ಸರಿ ಇಲ್ಲ ಅನ್ನೋದಕ್ಕೆ ಅನ್ನೋದಕ್ಕೆ ಅದೇ ಕಾರಣ. ಸುಪ್ರೀಂ ಕೋರ್ಟು ತುಂಬಾ ಸ್ಪಷ್ಟವಾಗಿ ಹೇಳಿದೆ.
ಕರ್ನಾಟಕ ರಾಜ್ಯ
ಅಲ್ಲ, ಒಬ್ಬ ವಕೀಲರಾಗಿ
ಕೇಳಪ್ಪ, ನೀನು ಹೇಳಿದ್ ನನ್ ನನ್ಗಾರ ಬಿಡು, ನೀ ಹೇಳಿದ್ ಸರಿ ಇದೆ.
ಇವತ್ತು ಇಡೀ ದೇಶದಲ್ಲಿ
ಹೇಳಿ ಸರ್, ಹೇಳಿ ಸರ್.
ಒಬ್ಬ ವಕೀಲ ಅಂತ ಹೇಳ್ಕೊಳಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕು.
ಅತಿ ಉನ್ನತವಾದಂತ ರಾಜ್ಯ.
ಸುಪ್ರೀಂ ಕೋರ್ಟ್ ಕೊಟ್ಟಂತ ಜಡ್ಜ್ಮೆಂಟ್ ವಿರುದ್ಧವಾಗಿ ಅದನ್ನು ವಿವಾದಿತ ಸ್ಥಳ ರಾಮ ಮಂದಿರದ ಅಂತ ಹೇಳ್ತಿದಾರಲ್ಲ, ಅವ್ರಿಗೆ ನಿಜಕ್ಕೂ ಕೂಡ ಇಡೀ ರಾಜ್ಯದ ಜನ ಅವ್ರಿಗೆ ಚೀ ಥೂ ಅಂತ ಮುಗಿತಾ ಇದ್ದಾರೆ.
ಪ್ರತಿ ಒಂದು ಕ್ಷೇತ್ರದಲ್ಲಿ, ಅದು ಶಿಕ್ಷಣ ಇರಲಿ, ಉದ್ಯೋಗ ಇರಲಿ, ಯಾವುದು ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಅತಿ ಉನ್ನತ ಯಾವುದೇ ನಮ್ಮ ದೇಶದಲ್ಲಿ ರಾಜ್ಯ ಇದ್ರ ಅದು ಕರ್ನಾಟಕ ರಾಜ್ಯ.
ಯಾಕೆಂತಂದ್ರೆ ರಾಜಕಾರಣಕ್ಕೆ ರಾಮ ಮಂದಿರವನ್ನ, ಅಯೋಧ್ಯೆ ರಾಮ ಮಂದಿರವನ್ನು ಬೆಳೆಸ್ಕೊತಿದಾರಲ್ಲ, ಇದು ತುಂಬಾ ಅನ್ಯಾಯ ಇದು.
ನನಗೆ ಅನ್ಸದ ಇದು ಯಾಕೆ
ಜೊತೆಗೆ ಹೇಳ್ತಿದ್ದಾರೆ ಅದಕ್ಕೆ ಆ
ಮೀಸಲಾತಿ ಪರ್ವ ಆರಂಭ ಆಗಿದೆ ಸರ್, ಎಲ್ಲರೂ ಮೀಸಲಾತಿ ಕೇಳ್ತಾ ಇದ್ದಾರೆ.
ಅಂಬೇಡ್ಕರ್ ಅಪೇಕ್ಷೆ ತಗಂತೆ ಎಲ್ಲಾ ಹಿಂದುಳಿದ ಸಮಾಜದವರು, ದಲಿತ ಸಮಾಜದವರು ತಮಗೆ ನ್ಯಾಯ ಬೇಕು, ಅದಕ್ಕೆ ಧ್ವನಿ ಎತ್ತಬೇಕು ಅಂತ ಅವತ್ತೇ ಅಂಬೇಡ್ಕರ್ ಹೇಳಿದ್ರು.
ಇವತ್ತಿನ ಶುಭ ದಿವಸ
ಇವತ್ತೆಲ್ಲ ಬಡವರು ಜಾಗೃತಿ ಆಗಿದ್ದಾರೆ, ಪೂಜ್ಯ ಜಗದ್ಗುರು ನೇತೃತ್ವದಲ್ಲಿ ಹೊರಟಿದ್ದಾರೆ.
ವೇದಿಕೆ ಮೇಲೆ
ಯಾರಿಗೆ ಅರ್ಹತೆ ಇದೆಯೋ ಅವ್ರಿಗೆ ಮೀಸಲಾತಿ ಸಿಗತ್ತೆ, ಅನುಮಾನ ಬೇಡ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಎಲ್ಲ
ಮಠಾಧೀಶರು ಕೂಡ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ ಸರ್.
ಹೌದು, ಮಸ ಮಠಾಧಿಪತಿಗಳು ಇರೋದೇನೆ ಬಡವರಿಗೋಸ್ಕರನೇ.
ಪೂಜ್ಯರುಗಳಿಗೆ ಅವ್ರ ಪಾದಗಳಲ್ಲಿ ವಂದನೆಯನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಂತ
ಅವ್ರೇನು ಮಠಾಧಿಪತಿ ಹೊರಗಡೆ ಇರಲ್ಲ. ಮಠಾಧಿಪತಿಗಳು ಯಾರಿಗೆ ಅರ್ಹತೆ ಇದೆ, ಅರ್ಹತೆ ಇರುತ್ತೆ ಎಲ್ಲಾ ಹಣ ನಾನು ಕೊಡಲ್ಲ ಅಂತ ಕೊಡಬೇಡ ಬಿಡು, ಲೆಕ್ಕ ಕೊಡು ಅಂತ
ನಾವು ಇಷ್ಟು ಉನ್ನತ ಮಟ್ಟಕ್ಕೆ ಹೋಗುದು ಏನು ಕಾರಣ ಈ
ಈಗ
ಕೇಳ್ತಾರೆ.
ವಿಚಾರ ಮಾಡಿದ್ರ
ಬಿಜೆಪಿಯಿಂದ ಏನಾದ್ರು ಕೇಸ್ ಅದು ಮಾಡ್ತೀರಾ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ ಅದು.
ನೋಡೋಣ ಏನೇನಾಗತ್ತೆ ಅಂತ.
ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಮಠಗಳು ಅದಾವ
ರಾಜ್ಯದ ಜನ, ದೇಶದ ಜನ ಈ ಕಾಂಗ್ರೆಸ್ ಅನ್ನು ತಿರಸ್ಕಾರ ಮಾಡಿಬಿಟ್ರು, ರಾಮನ ಬಗ್ಗೆ ಅಪಮಾನ ಮಾಡಿದ್ದಾರೆ ಅಂತ.
ಮತ್ತು ಎಲ್ಲಾ ಕಡೆ ನಾನು ನೋಡ್ಕೊತಿದ್ದೀನಿ, ಪ್ರತಿ ಒಂದು ಮಠದವರು ಒಂದೊಂದು ಸ್ಕೂಲ್ ತೆಗ್ದಾರ, ಸಾಲಿ ತೆಗ್ದಾರ.
ಇನ್ನು ರಾಮ ಮಂದಿರದ ಬಗ್ಗೆ ಮಾತಾಡ್ತಿದ್ದಾರೆ, ಮಾತಾಡ್ಲಿ, ಇನ್ನು ಎಷ್ಟು ತನಕ ಮಾತಾಡ್ತಾರೆ ನೋಡ್ಕೊಂಡು ಅವ್ರು ತೊಂದರೆ ಅವ್ರು ಅನುಭವಿಸ್ತಾರೆ.
ಅದು ಅತಿ.
ಸರ್, ಈ ಒಂದೇ ತಿಂಗಳು ರದ್ದು ಮಾಡ್ತಾ ಇದೆ ತಮ್ಮ ಸರ್ಕಾರ.
ಕೈ ಹುಷಾರು, ಕೈ ಹುಷಾರು.